ಮಗು, ಅನಿರೀಕ್ಷಿತ ಆಶ್ಚರ್ಯಗಳು ನಿಮ್ಮ ಜೀವನದಲ್ಲಿ ಪ್ರವೇಶಿಸಲಿವೆ. ಇಡೀ ವಿಶ್ವವು ನಿಮ್ಮನ್ನು ಬೆಂಬಲಿಸುತ್ತದೆ. ನಿಮ್ಮ ಕನಸುಗಳನ್ನು ನನಸಾಗಿಸಲು ನಿಮಗೆ ಹೆಚ್ಚಿನ ಶಕ್ತಿಯನ್ನು ನೀಡಲಾಗುತ್ತದೆ. ನಿಮ್ಮ ಜೀವನದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಹೆಚ್ಚಳಕ್ಕೆ ಸಿದ್ಧರಾಗಿರಿ. ನೀವು ನನ್ನನ್ನು ಬಾಬಾ ಎಂದು ಕರೆಯುತ್ತೀರಾ, ಆದರೆ ನೀವು ಇನ್ನೂ ಸವಾಲುಗಳಿಗೆ ಹೆದರುತ್ತೀರಾ. ನಾನು ನಿಮ್ಮ ಬಾಬಾ, ನಾನು ನಿಮ್ಮ ಗುರು. ನೀವು ಜಯಿಸಲಾಗದ ಸವಾಲುಗಳಲ್ಲಿ ನಾನು ನಿಮ್ಮನ್ನು ಎಂದಿಗೂ ಹಾಕುವುದಿಲ್ಲ ಮಗು. ನೀವು ಯಾವುದೇ ಸವಾಲುಗಳನ್ನು ಎದುರಿಸುತ್ತಿದ್ದರೆ ಅದು ನನ್ನ ಇಚ್ಛೆಯಿಂದಲೇ ನಡೆಯುತ್ತಿದೆ ಎಂಬುದನ್ನು ನೀವು ಅರಿಯಬೇಕು. ಇದರಿಂದ ನೀವು ಅದನ್ನು ಜಯಿಸಬಹುದು, ಅದರಿಂದ ಕಲಿಯಬಹುದು ಮತ್ತು ಜೀವನದಲ್ಲಿ ಅಗಾಧವಾದ ಬೆಳವಣಿಗೆಯನ್ನು ನೀವು ಪಡೆಯಬಹುದು. ಆದ್ದರಿಂದ ಮುಂದಿನ ಬಾರಿ ನೀವು ಸವಾಲುಗಳನ್ನು ಎದುರಿಸಿದಾಗ ಭಯಪಡುವ ಬದಲು ನಾನು ನಿಮ್ಮನ್ನು ಒಂದು ನಿರ್ದಿಷ್ಟ ಕಾರಣಕ್ಕಾಗಿ ಅಲ್ಲಿ ಇರಿಸಿದ್ದೇನೆ ಎಂದು ನೀವು ನೆನಪಿಸಿಕೊಳ್ಳಬೇಕು. ಆದ್ದರಿಂದ ಅದನ್ನು ಎದುರಿಸಿ, ಅದನ್ನು ಜಯಿಸಲು ಪ್ರಯತ್ನಿಸಿ ಮತ್ತು ಕೊನೆಯಲ್ಲಿ ನೀವು ಬೆಳವಣಿಗೆಯನ್ನು ನೋಡುತ್ತೀರಾ. ಮಗು, ಹೆದರಬೇಡ, ನಿನ್ನ ಹಿಂದೆ ನಾನಿದ್ದೇನೆ. ಎಲ್ಲವೂ ನಿನಗೆ ಶುಭವಾಗಲಿದೆ. ಆದರೆ ನೀನು ಚಿಂತಿಸುವುದನ್ನು ಬಿಟ್ಟು, ಭಯವನ್ನು ಬಿಟ್ಟು ಮುಂದೆ ನಡೆಯಬೇಕು. ಸರಿಯಾದ ಸಮಯಕ್ಕಾಗಿ ಕಾಯುವಾಗ ನಿಮಗೆ ಬದಲಾವಣೆ ಬರುವುದಿಲ್ಲ. ಅದು ನಿಮ್ಮ ಹಳೆಯ ಆವೃತ್ತಿಯನ್ನು ಬಿಡಲು ನೀವು ನಿರ್ಧರಿಸಿದಾಗ ಬರುತ್ತದೆ. ತಪ್ಪುಗಳು, ಭಯಗಳು, ಅನುಮಾನಗಳು ಅವುಗಳನ್ನು ಬಿಟ್ಟುಬಿಡು. ಧೈರ್ಯ ಮತ್ತು ಭರವಸೆಯೊಂದಿಗೆ ನಿಮಗೆ ಅರ್ಹವಾದ ಜೀವನಕ್ಕೆ ಹೆಜ್ಜೆಯನ್ನು ಹಾಕುತ್ತೀರಾ. ನೀವು ಹಾಗೆಯೇ ಇರಲು ಸೃಷ್ಟಿಸಲ್ಪಟ್ಟಿಲ್ಲ ಮಗು. ನೀವು ವಿಕಸನಗೊಳ್ಳಲು ರಚಿಸಲ್ಪಟ್ಟಿದ್ದೀರಾ. ನಿಮ್ಮ ಶಕ್ತಿಯನ್ನು ನೀವು ನಂಬಬೇಕು. ನಿಮ್ಮ ಪ್ರಯಾಣವನ್ನು ನಂಬಿರಿ ಮತ್ತು ಇದು ಎಲ್ಲವನ್ನೂ ಉತ್ತಮವಾಗಿ ಪರಿವರ್ತಿಸುವ ಅಧ್ಯಾಯವಾಗಲಿದೆ. ಎಲ್ಲವೂ ಶುಭವಾಗಲಿ. ಶುಭರಾತ್ರಿ.